ನನಗೆ ಸುಮಾರು 6 ಜಿಲ್ಲೆಗಳ ಒಂದು ಜವಾಬ್ದಾರಿಯನ್ನು ನೀಡಿರ್ತಾರೆ. ಈಗ ಚುನಾವಣೆಯ ಸಮಯದಲ್ಲಿ ಚುನಾವಣೆಯ ಕಾರ್ಯಕ್ರಮಗಳು ಯಾವ ರೀತಿ ನಡೀತಾ ಇದೆ ಹಾಗೂ ಮುಂದಿನ ದಿನಗಳಲ್ಲಿ ರಾಹುಲ್ ಗಾಂಧಿಯವರು ನಾಳ್ದು 2ನೇ ತಾರೀಕಿಗೆ ನಮ್ಮ ಶಿವಮೊಗ್ಗಕ್ಕೆ ಬರಲಿಕ್ಕಿದ್ದಾರೆ. ಆ ಕಾರ್ಯಕ್ರಮದ ಬಗ್ಗೆ ಒಂದು ನಮ್ಮ ಹಿರಿಯ ನಾಯಕರುಗಳ ಜೊತೆ ಮತ್ತು ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರೊಂದಿಗೆ ಈ ಜಿಲ್ಲೆಯಲ್ಲಿ ಇವತ್ತು ಈಗ ತೀರ್ಥಹಳ್ಳಿ ಮತ್ತು ಮಧ್ಯಾಹ್ನ ಭದ್ರಾವತಿ, ಶಿವಮೊಗ್ಗದಲ್ಲಿ ನಂದು ಕಾರ್ಯಕ್ರಮ ಇದೆ. ನಾಳೆ ಹೊಸನಗರ, ಸಾಗರ, ಸೊರಬದಲ್ಲಿದೆ. ಮತ್ತು ನಾಳ್ದು ನಾನು ಕಾರವಾರಕ್ಕೆ ಹೋಗ್ತಾ ಇರೋದು. ಈಗ ಈ ಸಂದರ್ಭದಲ್ಲಿ ನಮ್ಮ ನಾಯಕರ ಜೊತೆ ಮಾತಾಡಬೇಕಾದ್ರೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ನಮ್ಮ ಪಕ್ಷದ ಆಚಾರ ವಿಚಾರಗಳನ್ನು ಮತ್ತು ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಹಲವು ವಿಷಯಗಳನ್ನು ತಮ್ಮ ಮುಂದಿಡಲಿಕ್ಕೆ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕೇಳಲಿಕ್ಕೆ ಬಹಳ ಕುತೂಹಲದಿಂದ ಈ ಕಾರ್ಯಕ್ರಮ, ಈ ಒಂದು ಪತ್ರಿಕಾಗೋಷ್ಠಿಗೆ ನಾನು ಬಂದಿದ್ದೇನೆ. ತಮಗೆಲ್ಲ ಗೊತ್ತಿದ್ದಾಗೆ ಈಗಾಗಲೇ 2ನೇ ಹಂತದ ಮತದಾನ ನಡೆದಿದೆ. ಪ್ರಥಮ ಹಂತದ ಮತದಾನ ನಡೆದಂಥ ಸಂದರ್ಭದಲ್ಲಿ ಸುಮಾರು 89 ಕ್ಷೇತ್ರದಲ್ಲಿ ನಡೀತು. ಅಲ್ಲಿ ಭಾರತೀಯ ಜನತಾ ಪಕ್ಷ ಏನು ತನ್ನ ನಿರೀಕ್ಷೆಯನ್ನಿಟ್ಟಿತ್ತೋ ಅದು ಅವರಿಗೆ ಗುರಿ ತಲುಪಲಿಲ್ಲ ಅನ್ನೋದು ಸ್ಪಷ್ಟ ಆದ ನಂತರ ಈಗ ಮೊನ್ನೆ ನಡೆದ 2ನೇ ಹಂತದ ಮತದಾನದಲ್ಲಿ ಅವರ ಸಂಪೂರ್ಣ ಪ್ರಚಾರ ವೈಖರಿಯನ್ನೇ ಅವರು ಬದಲಾವಣೆಯನ್ನು ಮಾಡಿದರು. ತಾವುಗಳು ಹಲವಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಮತ್ತು ಇತರ ಪಕ್ಷಗಳನ್ನು ತಾವು ನೋಡ್ಕೊಂಡು ಬಂದಿದ್ದೀರ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಜನರ ಬದುಕಿನೊಂದಿಗೆ ಅದರೊಂದಿಗೆ ಇರುವಂತಹ ಪಕ್ಷ. ಬದುಕನ್ನು ಕಟ್ಟಬೇಕು, ಈ ಭಾರತದ ದೇಶದ ಜನರನ್ನ ಬದುಕು ಒಳ್ಳೆಯದಾಗಬೇಕು ಅನ್ನೋ ದೇಹ ಧೋರಣೆಗಳಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಬಂದಿದೆ. ಆ ಬದುಕು ಕಟ್ಟೋದ್ರಲ್ಲಿ ಉಳುವವನಿಗೆ ಭೂಮಿಯ ಒಡೆಯನ್ನು ಕೊಟ್ಟರು, ಇರಲಿಕ್ಕೆ ಮನೆಯನ್ನು ಕೊಟ್ಟರು, ಅವರಿಗೆ ಬೇಕಾದಷ್ಟು ಊಟ ಮಾಡಲಿಕ್ಕೆ ಬೇಕಾದಷ್ಟು ಅಂತ ಅನ್ನಭಾಗ್ಯದ ಕಾರ್ಯಕ್ರಮಗಳನ್ನು ಕೊಟ್ಟರು. ನಂತರ ಇನ್ನೂ ಒಂದು ಹೆಜ್ಜೆ ಮುಂದುವರೆದು ಕಳೆದ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ಜನರ ಬದುಕನ್ನು ಕಟ್ಟಲಿಕ್ಕೋಸ್ಕರ ಅವರು ಸ್ವತಂತ್ರವಾಗಿ ಬದುಕಬೇಕು ಅನ್ನೋ ಉದ್ದೇಶದಿಂದ 5 ಗ್ಯಾರಂಟಿಗಳನ್ನು ಕೊಟ್ಟರು. ಇದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸೀಮಿತವಾಗಿತ್ತು. ನಾವು ನಾಳೆ ಅಧಿಕಾರಕ್ಕೆ ಬಂದರ ಏನು ಈ ಕರ್ನಾಟಕದ 5 ಗ್ಯಾರಂಟಿಗಳನ್ನ ಜನ ನಂಬಿದರೆ, ಜನರ ಬಗ್ಗೆ ಅದಕ್ಕಿರುವಂತಹ ಆಶೋತ್ತರಗಳನ್ನು ನೋಡಿದ ನಂತರ ಇಡೀ ರಾಷ್ಟ್ರದಲ್ಲಿ ಅದನ್ನು ಕೊಡಬೇಕು ಅಂತ ಹೇಳಿ ನಮ್ಮ ಪಕ್ಷ ಒಂದು ಸಿದ್ಧತೆಯನ್ನ ಮಾಡಿ ಮತ್ತೆ ಗ್ಯಾರಂಟಿಗಳನ್ನು ಘೋಷಣೆಯನ್ನು ಮಾಡಿದೆ. ಇದು ಕಾಂಗ್ರೆಸ್ ಪಕ್ಷದ ಒಂದು ಪ್ರಣಾಳಿಕೆ ಮತ್ತು ಸಿದ್ಧಾಂತಗಳು. ಇನ್ನೊಂದು ಕಡೆ ಚುನಾವಣೆಯನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಜನರ ಭಾವನೆಗಳೊಂದಿಗೆ ಆಟವನ್ನು ಆಡುವಂಥದ್ದು, ಅವರ ಭಾವನಾತ್ಮಕವಾದ ಭಾಷಣಗಳನ್ನು ಮಾಡುವಂಥದ್ದು, ಇದರಲ್ಲಿ ಅವರು ಚುನಾವಣೆಯನ್ನು ಎದುರಿಸ್ತಾ ಇರುವಂಥದ್ದು. ಅವರು ಕಳೆದ 10 ವರ್ಷಗಳಲ್ಲಿ ನಾನು ಏನು ಮಾಡಿದ್ದೇನೆ ಅಂತ ಜನರ ಮುಂದೆ ಹೇಳ್ತಾ ಇಲ್ಲ.
ಅವರ ಪ್ರಕಾರ ಏನಂತ ಹೇಳಿದ್ರೆ 2047ರಲ್ಲಿ ನಾವು ಏನ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರದ್ದು ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ಕಳೆದ 2014ರಲ್ಲಿ ನಾನು ಸಹ ಇಲ್ಲಿಂದ ಚುನಾವಣೆಗೆ ನಿಂತಿದ್ದೆ. ಅವಾಗ ಏನವ್ರು ಹೇಳ್ತಾ ಇದ್ರು, ಈ ಕಾಂಗ್ರೆಸ್ ಪಕ್ಷ ಭ್ರಷ್ಟ ಸರ್ಕಾರವನ್ನು ಈ ದೇಶಕ್ಕೆ ನೀಡಿದೆ, ಈ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿ ಹಲವಾರು ಹಗರಣಗಳನ್ನ ಮಾಡಿದೆ, ಈ ಕಾಂಗ್ರೆಸ್ ಪಕ್ಷ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಸಂಗ್ರಹಣೆ ಮಾಡಿದೆ. ಬಹುಶಃ ತಾವು ನೋಡಿರ್ಬೋದು, ರಾಮದೇವರವರು ಅವರ ಇವತ್ತು ಯೋಗ ಗುರುಗಳು ಒಂದು ಮಾತನ್ನು ಹೇಳ್ತಾರೆ, ಸುಮಾರು 500 ದಶಲಕ್ಷ ಕೋಟಿ ಹಣ ಸ್ವಿಸ್ ಬ್ಯಾಂಕ್ ಅಲ್ಲಿ ಇತ್ತು. ಆ ಹಣವನ್ನ ತಂದು ನಾವೆಲ್ಲ ಜನರಿಗೆ ಹಂಚಬಹುದು, ಚಿನ್ನದ ರಸ್ತೆಯನ್ನು ಮಾಡ್ಬೋದು. ಏನು ಕಾಂಗ್ರೆಸ್ ಪಕ್ಷ ಭ್ರಷ್ಟ ಅನ್ನೋದನ್ನ ಜನತೆಗೆ ಮನವರಿಕೆ ಮಾಡುವ ತರ ಒಂದು ಸುಳ್ಳನ್ನ ಹೇಳಿದ್ರು ಅವರು. ಜನರು ಅದನ್ನ ನಂಬಿದ್ರು. ಯಾಕೆಂತೇಳಿ ನಿಮ್ಮ ಅಕೌಂಟಿಗೆ 15 ಲಕ್ಷ ರೂಪಾಯಿ ಕೊಡ್ತೀವಿ, ನಾವು ಹಿಡಿದಂತ ಕಾಂಗ್ರೆಸ್ ಪಕ್ಷದ ಎಲ್ಲ ಭ್ರಷ್ಟರನ್ನ ನಾವು ಜೈಲಿಗೆ ಕಳಿಸ್ತೀವಿ, ನಾವು ಆ ರೀತಿ ಮಾಡ್ತೀವಿ, ಈ ರೀತಿ ಹಲವಾರು ಆಶ್ವಾಸಗಳನ್ನು ಕೊಟ್ರು. ನಾವು 2 ಕೋಟಿ ಉದ್ಯೋಗವನ್ನ ಕೊಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಈ ದೇಶವನ್ನ ನಾವು ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ರು. ಏನೇನು ಹಲವಾರು ಕಾರ್ಯಕ್ರಮಗಳನ್ನ ಹೇಳಿದ್ರು. 60 ತಿಂಗಳ ಅಧಿಕಾರಕ್ಕೆ ಕೊಡಿ, 60 ವರ್ಷ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕಾರ ಕೊಟ್ಟಿದ್ದೀರಲ್ಲ, ನಮ್ಗೆ 60 ತಿಂಗಳನ್ನು ಕೊಟ್ಟು ನೋಡಿ ಅಂತ ಹೇಳಿದ್ರು. ಪಾಪ ಜನ ನಂಬಿದ್ರು, ಅವರಿಗೆ ಸಂಪೂರ್ಣವಾದ ಒಂದು ಮೆಜಾರಿಟಿಯನ್ನ ಕೊಟ್ಬಿಟ್ಟು ಸರ್ಕಾರಕ್ಕೆ ಬಂತು. ಆದ್ರೆ ಅದರ ಕಳೆದ 2004ರಿಂದ 14ರ ತನಕ ಏನು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿತ್ತು, ನಮ್ಗೆ ಪೂರ್ಣ ಬಹುಮತ ಇರಲಿಲ್ಲ ನಮ್ಮಲ್ಲಿ. ನಮ್ಗೇನಾಗಿತ್ತು ಅಂದ್ರೆ ಹಲವಾರು ಪಕ್ಷಗಳ ಬೆಂಬಲಿತವಾಗಿ ನಾವು ಪಕ್ಷವನ್ನು ನಡ್ಸ್ಕೊಂಡು ಬಂದಿದ್ವಿ, ಸರ್ಕಾರವನ್ನ ನಡೆಸ್ತಾ ಇದ್ರು. ಮನಮೋಹನ್ ಸಿಂಗ್ ರವರು ನಮ್ಮ ಸರ್ಕಾರವನ್ನ ನಡೆಸಿದ್ರು. ಇವ್ರಿಗೆ 2014ರಲ್ಲಿ ಏನು ಪೂರ್ಣ ಬಹುಮತವನ್ನ ಕೊಟ್ಟು 60 ತಿಂಗಳಲ್ಲಿ ನಾನು ಜೈಲಿಗೆ ಕಳಿಸ್ತೀವಿ, ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳಿದವರು 60 ತಿಂಗಳಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನು ಕೊಡ್ಲಿಲ್ಲ. 2014ರಿಂದ 18ರ ಚುನಾವಣೆ, 19ರ ಚುನಾವಣೆಗೆ 19ರ ಚುನಾವಣೆ ಬರ್ಬೇಕಾದ್ರ ಪುಲ್ವಾಮಾ ಒಂದು ಏನು ಅಟ್ಯಾಕ್ ಅನ್ನ ಬಹಳ ಮುಂದೆ ಇಟ್ಬಿಟ್ರು. ಅದನ್ನ ಅದರಲ್ಲಿ ತನ್ನ ಭಾಷಣದಲ್ಲಿ ಹೇಳ್ತಾ ಇದ್ರು, ದೇಶದ ರಕ್ಷಣೆ ಬಹಳ ಮುಖ್ಯವಾಗಿದೆ ಇವತ್ತು ನಮ್ಗೆ, ನಾವು ಈ ದೇಶದ ರಕ್ಷಣೆಗೆ ಮಾಡಬೇಕು ಅಂತ ಹೇಳಿದ್ರೆ ಇದು ಭಾರತೀಯ ಜನತಾ ಪಕ್ಷದಿಂದ ಮಾತ್ರ ಸಾಧ್ಯ ಅನ್ನೋದನ್ನ ಮುಂದೆ ಇಟ್ರು. ತಾವುಗಳು ನೆನಪಿರ್ಬೋದು, ನೋಡಿರ್ಬೋದು, ಮೋದಿ ಅವರ ಭಾಷಣದಲ್ಲಿ ಹೇಳ್ತಾ ಇದ್ರು, ನಮ್ಮ ಸೈನಿಕನ ಒಂದು ತಲೆ ಹೋದ್ರೆ ನಾವು 10 ತಲೆ ತರ್ತೀವಿ, ನಾವು 100 ತಲೆ ತರ್ತಿದ್ವಿ, ನಾವು ಅದ್ರ ಬಗ್ಗೆ ಏನ್ ಮಾಡೋದು. ಅವ್ರು ಹೇಳಿದ ಮಾತುಗಳನ್ನು ಪುನರುಚ್ಚಾರ ಮಾಡ್ತಾ ಇದ್ದೀನಿ ಅಷ್ಟೇ. ಅವ್ರು ಹೇಳಿದ್ರು 48 ಯೋಧ ಜನರ ಒಂದು ನಮ್ಮ ದೇಶಕ್ಕೋಸ್ಕರ ಪ್ರಾಣಾರ್ಪಣೆ ಮಾಡಿದ್ರು. ನಮ್ಮದಿಷ್ಟೇ ಪ್ರಶ್ನೆ, ನಮ್ಮ ದೇಶ ನಿಮ್ಮ ಕೈಯಲ್ಲಿ ಅಷ್ಟು ಸುರಕ್ಷತೆ ಇದೆ ಅಂತ ಹೇಳ್ತಾ ಇದ್ರಲ್ಲ, ಹಾಗಾದ್ರೆ ಆ 350 kg RDX ಎಲ್ಲಿಂದ ಬಂತು?
ಅದಾದ ನಂತರ ನೀವೇನು ತನಿಖೆಯನ್ನು ಮಾಡಿದ್ರ ಅದರ ಲೋಪದೋಷಗಳು ಏನಿತ್ತು? ಈಗ ಅವಾಗ ಇದ್ದಂತಹ ಅಲ್ಲಿಯ ಗವರ್ನರ್ ಸತ್ಯಪಾಲ್ ಮಲ್ಲಿಕ್ ಅವರು ಹಲವಾರು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಅವರು ಅದ್ರ ಬಗ್ಗೆ ಏನಾದ್ರೂ ನ್ಯಾಯಾಂಗ ತನಿಖೆ ಆಗಿದ್ಯಾ? ಅದ್ರ ಬಗ್ಗೆ ಚರ್ಚೆ ಆಗಿದ್ಯಾ? ಯಾಕೆ ಅಂತಂದ್ರೆ ಯಾರು ಕಾಂಗ್ರೆಸ್ ಪಕ್ಷದವರಾಗ್ಲಿ ನಾಯಕರಾಗ್ಲಿ ಹೇಳಿದ ಹೇಳಿಕೆ ಅಲ್ಲ, ಸದ್ಯನ ಗವರ್ನರ್ ಆದಂತ ಅವರೇ ಸತ್ಯಪಾಲ್ ಮಲ್ಲಿಕ್ ಅವರು ಹೇಳಿದಂತ ಹೇಳಿಕೆಗಳು, ಅದ್ರ ಬಗ್ಗೆ ಏನಿತ್ತು? ಅದು ಆಯ್ತು ಭಾವನಾತ್ಮಕವಾಗಿ. ಎರಡನೇದು, ಒಂದನೇದು ಬೆಲೆ ಏರಿಕೆ ತಂದ್ರು, ಕಪ್ಪು ಹಣ ತಂದ್ರು, ಬಂದ್ರು. ಈಗ ಮೊನ್ನೆ ಈ ಚುನಾವಣೆಗೆ ಪ್ರಥಮ ಹಂತ ಆದ್ಮೇಲೆ ಬಹುಶಃ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಒಬ್ಬ ಪ್ರಧಾನಮಂತ್ರಿಗೆ ಚುನಾವಣೆ ಆಯೋಗದಿಂದ ಒಂದು ನೋಟಿಸ್ ಅನ್ನು ಕಳಿಸುವಂತ ಕೆಲಸವಾಗಿದೆ. ಬಹುಶಃ ಇದು ಇತಿಹಾಸದಲ್ಲೇ ಪ್ರಥಮ ಬಾರಿ ಒಂದು ಪ್ರಧಾನಮಂತ್ರಿಗೆ ಒಂದು ನೋಟಿಸ್ ಅನ್ನು ಕೊಡ್ತಾ ಇರೋದಂತೆ. ಈಗ ಸುಪ್ರೀಂ ಕೋರ್ಟು ಒಂದು ಕಡೆ ಏನನ್ನ ಹೇಳ್ತಾ ಇದೆ, ಇನ್ನೊಂದು ಕಡೆ ಜನ ಏನು ಹೇಳ್ತಾ ಇದ್ದಾರೆ, ಇನ್ನೊಂದು ಕಡೆ ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಿಮ್ಮದೇ ಆದಂತ ಎಲೆಕ್ಷನ್ ಆಯೋಗ, ನೀವೇ ತಮ್ಗೆಲ್ಲ ಗೊತ್ತಿರ್ಬೋದು, ಚುನಾವಣೆಯ ದಿನಾಂಕ ಘೋಷಣೆ ಆದ ಮೇಲೆ ಒಬ್ಬ ರಾಜೀನಾಮೆಯನ್ನು ಕೊಡ್ತಾರೆ. ತಾರಾತೂರಿಯಲ್ಲಿ 2 ಜನನ ನೀವು ಅಪಾಯಿಂಟ್ ಮಾಡ್ತೀರಾ. ಈಗ ಅಂಥವ್ರೆ ನಿಮಗೆ ನೀವೇನು ಯಾರನ್ನ ನೇಮಕ ಮಾಡಿದ್ರೋ ಅಂಥದೇ ಆಯೋಗದವರು ಇವತ್ತು ನಿಮಗೆ ಚುನಾವಣೆಯಲ್ಲ ಒಂದು ನೋಟಿಸ್ ಅನ್ನ ಕೊಡ್ತಾ ಇದ್ದಾರೆ ಅಂತ ನೀವು ಯಾವ ಮಟ್ಟಕ್ಕೆ ಹೋಗ್ತಾ ಇದ್ದೀರಾ? ಈ ದೇಶದ ಪ್ರಧಾನಮಂತ್ರಿಗಳು ತಾವು ಏನ್ ಹೇಳ್ತಾ ಇದ್ರು? ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್. ಯಾರು ಹೇಳಿರೋದು ಇದನ್ನ? ನೀವೇ ತಾನೇ ಹೇಳಿದ್ದೆಲ್ಲ, ಎಲ್ಲರೊಂದಿಗೆ, ಎಲ್ಲರಿಗಾಗಿ, ಎಲ್ಲರಿಗೋಸ್ಕರ ಅಂತ ಘೋಷಣೆಯನ್ನು ಕೂಗಿದ್ರಲ್ಲ. ಇವತ್ತು ತಾವೇನನ್ ಮಾತಾಡ್ತಾ ಇದ್ದೀರಾ ಮುಸಲ್ಮಾನರ ಬಗ್ಗೆ? ಯಾರನ್ನ ತಾಳಿಯನ್ನ ಕಿತ್ತು ಯಾರು ತಾಳಿಯನ್ನು ಕೊಡ್ತಾ ಇದ್ದಾರೆ? ಯಾರು ತಾಳಿಯನ್ನು ಕೀಳ್ತಾ ಇದ್ದಾರೆ? ಈ ಕೀಳು ಮಟ್ಟಕ್ಕೆ ಒಬ್ಬ ಪ್ರಧಾನಮಂತ್ರಿಗಳು ಬರ್ಬೇಕಾಗಿದ್ಯಾ? ಹತಾಶರಾಗಿದ್ದಾರೆ ಪ್ರಧಾನಮಂತ್ರಿಗಳು. ಸಂಪೂರ್ಣ ಸಮತೋಲನವನ್ನು ಕಳೆದುಕೊಳ್ಳುವಂತ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಇವತ್ತು ಪ್ರಧಾನಮಂತ್ರಿಗಳ ಭಾಷಣವನ್ನು ಕೇಳಬೇಕಾದ್ರ. ಇದು ಬಹುಶಃ ನಾವು ನಮ್ಮ ಗ್ರಾಮ ಅತ್ಯಂತ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಅತ್ಯಂತ ನಾವು ಇವತ್ತು ಚುನಾವಣೆ ಅಂತ ಹೇಳಿದ್ರೆ ನಮಗೆ ಗ್ರಾಮ ಪಂಚಾಯಿತಿ ಚುನಾವಣೆ, ಅದನ್ನ ನಾವು ಫೌಂಡೇಶನ್ ಅಂತ ಹೇಳ್ತೀವಿ. ಒಂದು ರಾಜಕೀಯದಲ್ಲಿ ಗ್ರಾಮ ಪಂಚಾಯಿತಿಯ ಚುನಾವಣೆ ಅಂತ ಹೇಳಿದ್ರೆ ಅದೊಂದು ಫೌಂಡೇಶನ್. ಅಂತ ಚುನಾವಣೆ ಮಾಡುವಂತಹ ನಮ್ಮ ಅಭ್ಯರ್ಥಿಗಳು ಈ ಮಾತುಗಳನ್ನು ಬಳಸಿರ್ಲಿಕ್ಕಿಲ್ಲ. ನಮ್ಮ ಚುನಾವಣೆಗಳಲ್ಲಿ ಯಾರೂ ಒಂದು ಕೋಮು ದೇಶಗಳ ಬಗ್ಗೆ, ಒಂದು ಧರ್ಮದ ಬಗ್ಗೆಗಳಾಗಿ ಮಾತಾಡ್ತಾ ಇದ್ದಿಲ್ಲ. ಇವತ್ತು ತಾವು ಏನ್ ಮಾತಾಡ್ತಾ ಇದ್ದೀರಾ? ಯಾವ ಯಾವ ಮಾತುಗಳನ್ನು ಮಾತಾಡ್ತಾ ಇದ್ದೀರಾ? ಇವತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ಅವ್ರ ಭಾಷಣವನ್ನು ಕೇಳಿ ಅಂತೆ, ಫಸ್ಟ್ ಮುಸಲ್ಮಾನರ ಹೆಸರು ಬರುತ್ತೆ ಅವ್ರಿಗೆ, ಎರಡನೇದು ಮಂದಿರಗಳ ಬಗ್ಗೆ ಬರುತ್ತೆ, ಮೂರನೇದು ಹಲಾಲ್ಗಳ ಬಗ್ಗೆ, ಅಂತ ಹೇಳಿದ್ರೆ ಪ್ರಗತಿಯ ಬಗ್ಗೆನೇ ಮಾತಾಡ್ತಾ ಇಲ್ಲ ಅಲ್ಲ.
ನೀವು ಪ್ರಗತಿಯ ಬಗ್ಗೆ ಏನು ಮಾತಾಡಿ ಅಲ್ಲ ನೀವು. ನಾವು 10 ವರ್ಷದಲ್ಲಿ ಈ ದೇಶಕ್ಕೆ ಏನ್ ಮಾಡ್ತಾ ಇದೀವಿ ಮಾಡಿದ್ದೀರಿ ಅಂತ ಹೇಳಿ ನಮ್ಗೆ. ನೀವೇನು 10 ವರ್ಷಗಳ ಹಿಂದೆ ನೀವು ಹೇಳಿದ್ರೆ ನಾವು ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಕಳೆದ 10 ವರ್ಷದಲ್ಲಿ ಏನೇನ್ ಮಾಡಿದ್ರಿ ನೀವು ಅದನ್ನ ಜನರಿಗೆ ಹೇಳಿ. ಈಗ 2047ರಲ್ಲಿ ನಾನು ಅದನ್ನ ಮಾಡ್ತಾ ಇದ್ದೀನಿ ಅಂತ ಯಾಕೆ ಹೇಳ್ತಾ ಇದ್ದೀರಾ? ಅಲ್ಲಿ ತನಕ ನಾವೇನಾದ್ರೂ ಬದುಕಿರ್ತೀವ? ಅದನ್ನ ಯಾರಾದ್ರೂ ಕೇಳೋರಿದಾರಾ? ಈ ರೀತಿಯ ಯಾಕೆ ಮಾತುಗಳನ್ನ ಹೇಳ್ತಾ ಇದ್ದೀರಾ? ಇವತ್ತು ಮಾತಾಡ್ತಾ ಮಾತಾಡ್ತಾ ಪ್ರಧಾನಮಂತ್ರಿಯವರು ಪರಿವಾರದ ಬಗ್ಗೆ ಮಾತಾಡಿ ಇದು ಪರಿವಾರದ ರಾಜಕಾರಣ ಅಂತ ಹೇಳಲಿಕ್ಕೆ ಶುರು ಮಾಡಿದ್ರು. ಯಾರು ಸ್ವಾಮಿ ಪರಿವಾರದ ರಾಜಕಾರಣದಲ್ಲಿದ್ದಾರೆ ಈಗ? ಯಾವ ಗಾಂಧಿ ಕುಟುಂಬದವರು 1990 ರಾಜೀವ್ ಗಾಂಧಿ ಅವರ ನಂತರ ಯಾರು ಪ್ರಧಾನಮಂತ್ರಿ ಆದ್ರು ಈ ದೇಶಕ್ಕೆ? ಅವ್ರು ಯಾರಾದ್ರೂ ಮುಖ್ಯಮಂತ್ರಿಗಳಾಗಿದ್ದಾರಾ? ಪರಿವಾರ ಎರಡೆರಡು ಮೂರ್ ಮೂರು ಜನ ನೀವೇ ಇಟ್ಕೊಂಡು ನೀವು ಮತ್ತೆ ಆ ಮಾತನ್ನು ಮಾತಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಪಕ್ಷ ಯಾವ ರೀತಿ ಇದೆ ಅಂತ ಹೇಳ್ಬೇಕಲ್ಲ. ಇವತ್ತು ಒಂದು ನಿಮ್ಗೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಸರ್, ಇವತ್ತು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಯಾಕೆಂದ್ರೆ ಅದೊಂದು ಪಕ್ಷ ಬಹಳ ಮುಖ್ಯ, ವ್ಯಕ್ತಿ ಅಲ್ಲ. ನಾವು ಪಕ್ಷದ ಗ್ಯಾರಂಟಿ ಅಂತ ಹೇಳ್ತಾ ಇದ್ದೀವಿ. ನಮ್ಮ ಪಕ್ಷ ಹಲವಾರು ಗ್ಯಾರಂಟಿಗಳನ್ನ, ಸಿದ್ದರಾಮಯ್ಯನವರ ಗ್ಯಾರಂಟಿಗಳನ್ನ ಕೊಟ್ಟು, ಈಗ ನಮ್ಮ ಕೇಂದ್ರ ಸರ್ಕಾರ, ಕೇಂದ್ರ ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಕೆಲವು ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತಾ ಇದೆ. ಇವ್ರು ಇವತ್ತು ಏನ್ ಹೇಳ್ತಾ ಇದಾರೆ? ಮೋದಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಯಾಕೆ 10 ವರ್ಷ ನೀವು ಆಡಳಿತವನ್ನು ಮಾಡಿದ್ರಲ್ಲ, ನೀವ್ ಯಾಕೆ ಇವತ್ತು ಮೋದಿ ಗ್ಯಾರಂಟಿ ಅಂತ ಹೇಳೋ ಬದಲು ಬಿಜೆಪಿ ಸರ್ಕಾರದ ಗ್ಯಾರಂಟಿ ಅಂತ ಹೇಳ್ಬೋದಲ್ಲ? ನೀವು ಗ್ಯಾರಂಟಿ ಹೇಳಿ, ನಿಮ್ಮ ಸರ್ಕಾರದ ಗ್ಯಾರಂಟಿನ ಹೇಳಿ, ಯಾಕೆ ಒಬ್ಬ ವ್ಯಕ್ತಿಯ ಗ್ಯಾರಂಟಿನ ಹೇಳ್ತಾ ಇದ್ದೀರಾ? ಹಾಗಾದ್ರೆ ನಿಮ್ಗೆ ಪಕ್ಷ ಇಲ್ವಾ? ಹಾಗಾದ್ರೆ ನಿಮ್ಮ ಪಕ್ಷ ಇಲ್ವಾ? ನೀವು ಒಬ್ಬ ವ್ಯಕ್ತಿನ ಇಟ್ಕೊಂಡು ಇವತ್ತು ರಾಜಕಾರಣ ಮಾಡ್ತಾ ಇದ್ದೀರಾ? ಇದನ್ನ ನಾವು ಇವತ್ತು ಜನರ ಮುಖಾಂತರ ಕೇಳ್ಬೇಕಾಗಿದೆ. ಯಾರು ಈ ಪಕ್ಷದ ಗ್ಯಾರಂಟಿಗೆ ವಾರಂಟಿ ಇಲ್ಲ ಅಂತ ನಮ್ಗೆ ಹೇಳ್ತಾ ಇದ್ರು, 5 ನಮ್ಮ ಗ್ಯಾರಂಟಿಗಳನ್ನು ಕೊಟ್ಟ ನಂತರ ಇದೇ ಪ್ರಧಾನಮಂತ್ರಿಗಳು ಇದೇ ದಾವಣಗೆರೆಯಲ್ಲಿ ಬಂದಾಗ ಏನ್ ಹೇಳಿದ್ರು? ಕಾಂಗ್ರೆಸ್ಸಿನ ಗ್ಯಾರಂಟಿಗಳಿಗೆ ವಾರಂಟಿ ಇಲ್ಲ ಅಂತ ಹೇಳಿದ್ರಲ್ಲ. ಈ ಗ್ಯಾರಂಟಿ ಇವತ್ತು ಮೋದಿ ಗ್ಯಾರಂಟಿ ಅಂತ ಬರ್ತಾ ಇದೆಯಲ್ಲ, ಆ ಗ್ಯಾರಂಟಿ ಅನ್ನೋ ಪದವನ್ನೇ ನೀವು ಕದ್ದು ಬಿಟ್ರಲ್ಲ. ಗ್ಯಾರಂಟಿ ಅನ್ನೋ ಪದವನ್ನೇ ನೀವು ಕದ್ದು ನೀವೇ ಉಪಯೋಗ ಮಾಡ್ತಾ ಇದ್ದೀರಿ. ಈ ನಮ್ಮ ಗ್ಯಾರಂಟಿಗೆ ವಾರಂಟಿ ಇರಲಿಲ್ಲ. ಈಗ ನಮ್ಮದಾದ್ರೆ ಒಂದು ಪಕ್ಷದ ಗ್ಯಾರಂಟಿಗೆ ವಾರಂಟಿ ಇದೆ, ನಿಮ್ಮ ವ್ಯಕ್ತಿಗತವಾದ ಗ್ಯಾರಂಟಿಗೆ ಏನು ವಾರಂಟಿ ಇದೆ ಹಾಗಾದ್ರೆ? ಇದನ್ನ ನಾವು ಯೋಚನೆ ಮಾಡ್ಬೇಕಾಗಿದೆ ಅಲ್ಲ. ಇವತ್ತು ಭಾವನಾತ್ಮಕ ಹೇಳಿಕೆಗಳು ಬಹುಶಃ ತಾವೆಲ್ಲ ನೋಡಿರ್ಬೋದು. ಕೆಲವು ಲೋಕಸಭಾ ಸದಸ್ಯರು ಯಾವ ಅಭ್ಯರ್ಥಿಗಳು ಯಾವ ಮಟ್ಟಕ್ಕೆ ಹೋದ್ರು ಅಂತ ಹೇಳಿದ್ರೆ, ಈ ಚುನಾವಣೆ ರಾಷ್ಟ್ರ ಪ್ರೇಮಿಗಳ ಮತ್ತೆ ರಾಷ್ಟ್ರದ್ರೋಹಿಗಳ ಚುನಾವಣೆ ಅಂತ ಹೇಳಿಕ್ ಶುರು ಮಾಡಿದ್ರು. ಯಾರು ಸ್ವಾಮಿ ನಿಮ್ಗೆ ಅಧಿಕಾರವನ್ನು ಕೊಟ್ಟಿದ್ರು? ರಾಷ್ಟ್ರ ಪ್ರೇಮಿಗಳನ್ನ ಹೇಳೋದಕ್ಕೆ ನಿಮ್ಗೆ ಯಾರು ಅಧಿಕಾರವನ್ನ ಕೊಟ್ರು? ರಾಷ್ಟ್ರದ್ರೋಹಿಗಳು ಅನ್ನೋದಕ್ಕೆ ಯಾವ ನಿಮ್ಗೆ ಅಧಿಕಾರವನ್ನ ಕೊಟ್ರು? ನೀವು ಯಾವ ಮಟ್ಟಕ್ಕೆ ಬಂದು ಹೋಗ್ಬಿಟ್ರಿ ಹಾಗಾದ್ರೆ? ಒಂದು ಚುನಾವಣೆಯನ್ನ ಗೆಲ್ಲಬೇಕು ಅಂತ ಹೇಳಿದ್ರೆ ಜನರ ಮುಂದೋಗಿ, ಜನರು ಮತವನ್ನು ಕೊಡ್ತಾರೆ, ಜನರು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ನೀವ್ಯಾಕೆ ಆ ತೀರ್ಮಾನ ತಗೊಳ್ತಾ ಇದ್ದೀರಾ?
ನೀವ್ಯಾಕೆ ಆ ತೀರ್ಮಾನವನ್ನು ತಗೊಳ್ತಾ ಇದ್ದೀರಾ ಅಂತ ಹೇಳಿದ್ರೆ, ನಿಮ್ಗೆ ಭಾವನಾತ್ಮಕ ಹೇಳಿಕೆಗಳನ್ನ ಹೇಳಿ ಚುನಾವಣೆಯನ್ನು ಎದುರಿಸಬೇಕಾಗಿದೆ ಹೊರತು ನ್ಯಾಯವ ಸಮ್ಮತವಾಗಿ ನಿಮಗೆ ಚುನಾವಣೆಯನ್ನು ಎದುರಿಸಬೇಕಾಗಿಲ್ಲ. ಇವತ್ತು ಭ್ರಷ್ಟಾಚಾರದ ಬಗ್ಗೆ ನೀವು ಮಾತಾಡ್ತಾ ಇದ್ರಲ್ಲ, ಇವತ್ತು ಎಲೆಕ್ಟ್ರಾಲ್ ಬಾಂಡ್ ಅದಕ್ಕಿಂತ ದೊಡ್ಡ ಭ್ರಷ್ಟಾಚಾರ ಯಾವ್ದಾದ್ರು ಇದೆಯಾ? ಇವತ್ತು ಸುಪ್ರೀಂ ಕೋರ್ಟ್ ಏನ್ ಹೇಳ್ತು? ನಾವಲ್ಲ, ಸುಪ್ರೀಂ ಕೋರ್ಟ್ ಏನ್ ಹೇಳ್ತು? ಸುಪ್ರೀಂ ಕೋರ್ಟ್ಗೆ ತಮ್ಮದೇ ಆದಂತ SBI ಏನ್ ಹೇಳ್ತು? ನಮ್ಗೆ 3 ತಿಂಗಳ ಅವಧಿಯನ್ನು ಕೊಡಿ ಅಂತ ಹೇಳ್ತು. ಸುಪ್ರೀಂ ಕೋರ್ಟ್ ಅದನ್ನ ಮನಾ ಮಾಡಿ ಇಲ್ಲ ನಮ್ಗೆ 3 ದಿವಸದಲ್ಲೇ ಕೊಡಿ ಅಂತ ಹೇಳ್ಬೇಕಾದ್ರೆ ನೀವೇನ್ ಕೊಟ್ರಿ ಹಾಗಾದ್ರೆ? ಹೆಂಗ್ ಕೊಟ್ರಿ ನೀವು ಹಾಗಾದ್ರೆ? ಇವತ್ತು ಎಲೆಕ್ಟ್ರಾಲ್ ಬಾಂಡ್ ಇರುವಂತಹ ಒಂದು ಅವ್ಯವಹಾರ ಅಂತ ಹೇಳಿದ್ರೆ ಇಂಡೈರೆಕ್ಟ್ ಕರಪ್ಷನ್, ಇವತ್ತು ಭ್ರಷ್ಟಾಚಾರ. ಸುಪ್ರೀಂ ಕೋರ್ಟ್ ಕೊಟ್ಟ ಆದೇಶ ಕೊಟ್ಟ ನಂತರ ಈ ದೇಶದ ಪ್ರಧಾನ ಮಂತ್ರಿಗಳು ಅದನ್ನ ಡಿಫೆಂಡ್ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ಡಿಸಿಷನ್ ಕೊಟ್ಟ ಆದ್ಮೇಲೆ ಅವರಿಗೆ ಕಾಂಗ್ರೆಸ್ ವಿರುದ್ಧ ಏನಾದ್ರೂ ಹೇಳಿಕೆಗಳನ್ನು ಕೊಟ್ರೆ ಅದನ್ನ ನಾವು ಒಪ್ಕೊಳ್ಬೇಕಂತೆ, ಇವ್ರಿಗೆ ಕೊಟ್ರೆ ಅದನ್ನ ಒಪ್ಕೊಳ್ಬಾರ್ದಂತೆ. ಇದ್ಯಾವ ನ್ಯಾಯ ಸರ್? ನೀವು ಇವತ್ತು ಸರ್ವಾಧಿಕಾರದ ಹತ್ರ ಹೋಗ್ತಾ ಇದೆ. ಏನು ಈ ದೇಶ 1947ರಲ್ಲಿ ಸುಮಾರು 200 ವರ್ಷಗಳ ಕಾಲ ನಾವು ಬ್ರಿಟಿಷರ ವಿರುದ್ಧ ಹೋರಾಡಿ ಈ ಪ್ರಜಾಪ್ರಭುತ್ವವನ್ನ ನಾವು ತಂದಿದ್ದೀವಲ್ಲ, ಈ ಸ್ವಾತಂತ್ರ್ಯಕ್ಕೋಸ್ಕರ ಲಕ್ಷಾಂತರ ಜನ ಪ್ರಾಣಾರ್ಪಣೆಯನ್ನು ಮಾಡಿದಾರಲ್ಲ, ನಾವು ಅದನ್ನ ನಿಮ್ ಜೊತೆ ಇವತ್ತಿನವರೆಗೆ ಅದನ್ನ ಕಾಪಾಡ್ಕೊಂಡು ಬಂದಿದ್ವಿ. 2014ರ ತನಕ ನಾವು ಅದನ್ನ ಕಾಪಾಡ್ಕೊಂಡು ಬಂದಿದ್ದೀವಿ. ಇವತ್ತು ನೀವು ಸರ್ವಾಧಿಕಾರಿ ಧೋರಣೆಯನ್ನ ತೋರ್ತಾ ಇದ್ದೀರಾ. ನೀವ್ ಏನ್ ಮಾಡ್ತಾ ಇದ್ದೀರಾ? ಇಡಿನಲ್ಲಿ ಉಪಯೋಗ ಮಾಡ್ತಾ ಇದ್ದೀರಾ, CBI ಯಾವ ರೀತಿ ಉಪಯೋಗ ಮಾಡ್ತಾ ಇದ್ದೀರಾ? ಒಂದು ಪ್ರಜಾಸತ್ಮಕವಾಗಿ ಚುನಾಯಿತವಾದಂತಹ ಒಂದು ರಾಜ್ಯ ಸರ್ಕಾರಗಳನ್ನ ಕೆಡುವುದ್ರಿ ನೀವು. ಮಧ್ಯಪ್ರದೇಶದಲ್ಲಿ ಕೆಡುದ್ರಿ, ಕರ್ನಾಟಕದಲ್ಲಿ ಕೆಡುದ್ರಿ, ಗೋವಾದಲ್ಲಿ ಕೆಡುದ್ರಿ, ಮಣಿಪುರದಲ್ಲಿ ಕೆಡುದ್ರಿ. ನೀವು ನಿಮ್ಗೆ ಪ್ರಜಾಪ್ರಭುತ್ವವೇ ಬೇಡ ಅನ್ನೋ ಸ್ಥಿತಿಗೆ ಬಂದಿದ್ದೀರಾ ನೀವು ಇವತ್ತು. ಸರ್ವಾಧಿಕಾರಿಗಳು ನೀವು ಇವತ್ತು ಸರ್ವಾಧಿಕಾರವನ್ನ ಮುಂದಿಡಬೇಕು ಅನ್ನೋದನ್ನ ನೀವು ತರ್ತಾ ಇದ್ದೀರಾ. ಒಂದೇ ದೇಶ ಒಂದೇ ಚುನಾವಣೆ ಅಂತ ಹೇಳ್ತಾ ಇದ್ದೀರಲ್ಲ, ಮುಂದೆ ಒಂದ್ ದಿವಸ ಬರ್ಬೋದು ಒಂದೇ ಪಾರ್ಟಿ ಒಂದೇ ಲೀಡರ್ ಇರಬೇಕು ಈ ದೇಶದಲ್ಲಿ ಅಂತ ಹೇಳಿ. ಆ ಮನಸ್ಥಿತಿನ ಇವತ್ತು ನೀವು ತರ್ತಾ ಇದ್ದೀರಾ. ಇವತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ಇವತ್ತು IT ದಾಳಿ ಆಯ್ತು, CBI ಆಯ್ತು, ED ಆಯ್ತು. ಸರ್, 3,500 ಕೋಟಿ ನೀವು ಪೆನಾಲ್ಟಿ ಅಂತ ಹಾಕ್ತಾ ಇದ್ದೀರಲ್ಲ, ಯಾವ ನ್ಯಾಯಕ್ಕೋಸ್ಕರ? ಅದು ಚುನಾವಣೆ ಸಮಯದಲ್ಲಿ, ಚುನಾವಣೆಗೆ ಆದ್ಮೇಲೆ ಮಾಡಿದ್ರೆ ಏನಾಗ್ತೈತೆ ನಿಮ್ಗೆ ಅಂತೇಳಿ ನಿಮಗೆ ಸೋಲಿನ ಭೀತಿ ಇರೋದ್ರಿಂದ ತಾನೇ ಕಾಂಗ್ರೆಸ್ ಪಕ್ಷದ ಎಲ್ಲ ಬಾಗಿಲುಗಳನ್ನ ಇವತ್ತು ಬಂದ್ ಮಾಡಬೇಕು. ಯಾಕೆ ಇವ್ರದ್ದು ಭ್ರಷ್ಟಾಚಾರ ಇಲ್ವಾ? ಇವ್ರ ಹತ್ರ 6,000 ಕೋಟಿ ದುಡ್ಡು ಎಲ್ಲಿಂದ ಬಂದಿದೆ ಅಂತ ನಾವು ಕೇಳುವಂತ ಪ್ರತಿಯೊಬ್ಬ ನಮ್ಮ ದೇಶದ ಒಬ್ಬ ಪ್ರಜೆಗೆ ಹಕ್ಕಿಲ್ವಾ? ಹಾಗಾದ್ರೆ ಇವ್ರಿಗೆ ಎಲ್ಲಿಂದ ಬಂತ 6,000 ಕೋಟಿ ದುಡ್ಡು?
ಅದನ್ನ ಕೇಳ್ಬೇಕಲ್ಲ, 6,000 ಕೋಟಿ ನಿಮ್ಗೆ ಎಲ್ಲಿಂದ ಬಂತು, ಯಾವ ರೀತಿ ಬಂತು ಅಂತ ಹೇಳಿ. ಇವತ್ತು ಎಲೆಕ್ಟ್ರಾಲ್ ಬಾಂಡ್ ಅಲ್ಲಿ ಯಾರೆಲ್ಲ ದುಡ್ಡನ್ನ ಕೊಟ್ಟಿದ್ದಾರೆ ಅವ್ರ ಹತ್ರ, ಅವ್ರದ್ದೆಲ್ಲದನ್ನ ಬ್ಲಾಕ್ ಲಿಸ್ಟ್ ಮಾಡಿರುವಂತದ್ದು. ಅವರೆಲ್ಲ ಹೆಚ್ಚಿನವರು ED raid ಆಗಿದೆ, CBI raid ಆಗಿದೆ, ಆಗಿ ಸ್ವಲ್ಪ ದಿವಸದಲ್ಲಿ ಇವ್ರಿಗೆ ಕೊಟ್ಟಿದ್ದಾರೆ. ಇವ್ರದೇನು ವಾಷಿಂಗ್ ಮಿಷಿನ್ ಹಾಗಾದ್ರೆ? ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಅವ್ರನ್ನೆಲ್ಲ ಭ್ರಷ್ಟರು ಅಂತ ಹೇಳಿದ್ರೆ, ನೀವು ಅವರಷ್ಟು ಭ್ರಷ್ಟರು ಯಾರು ಇಲ್ಲ ಅಂತ ಹೇಳಿದ್ರೆ ಅಶೋಕ್ ಚವ್ಹಾಣನ್ನ, ಅವನನ್ನ ಕರ್ಕೊಂಡು ಹೋದ್ರಿ. ಇವತ್ತು ಅಜಿತ್ ಪವಾರ್ ಹೆಂಡತಿ ಅವ್ರ ಮೇಲೆ ದೊಡ್ಡ 25,000 ಕೋಟಿ ರೂಪಾಯಿ ಹಗರಣ ಇದೆ ಅಂತ ನೀವು ಹೇಳಿದ್ರಿ. ಈಗ ಆಲ್ರೆಡಿ ಮೊನ್ನೆ ಅವ್ರು ಸೇರಿದ ಮೇಲೆ ಅವ್ರಿಗೆ ಕ್ಲೀನ್ ಚಿಟ್ ಕೊಟ್ರಿ. ಜನ ನಮ್ಮಲ್ಲಿ ಇದ್ದಾಗ ಅವರೆಲ್ಲ ಭ್ರಷ್ಟರು, ನಿಮ್ಮಲ್ಲಿ ಹೋದ್ರೆ ಅವರೆಲ್ಲ ಉತ್ತಮರು. ಈ ರೀತಿ ಹೇಳಿ ಹೆದರಿಸಿ ಇವತ್ತು ಹಲವಾರು ಜನಗಳಲ್ಲಿ ಇವತ್ತು ಪಕ್ಷಕ್ಕೆ ಸೇರಿಸ್ಕೊಳ್ತಾ ಇದ್ದೀರಾ. 400 ಸೀಟ್ ನೀವು ಗೆಲ್ತೀವಿ ಅಂತ ನಿಮಗೆ ಧೈರ್ಯ ಇದ್ದಿದ್ರೆ ನೀವ್ಯಾಕೆ ಇದನ್ನೆಲ್ಲ ಮಾಡ್ಬೇಕು? ಈಗ ಕರ್ನಾಟಕಕ್ಕೆ ತಗೊಳ್ಳಿ ಸ್ವಾಮಿ, ನೀವ್ ಯಾಕೆ JDS ಜೊತೆ ಹೋಗ್ಬೇಕಾಗಿತ್ತು? 400 ಸೀಟ್ ಗೆಲ್ಲುವಂತವ್ರು JDS ಜೊತೆ ನೀವ್ ಯಾಕೆ ಹೋಗ್ಬೇಕಾಗಿತ್ತು? ನಿಮ್ದು 25 ಸೀಟ್ ನಿಮ್ದು ಗೆದ್ದಿತ್ತಲ್ಲ, ಇವತ್ತು ಅವ್ರಿಗೆ ಬಿಟ್ಕೊಡ್ತಾ ಇದ್ದೀರಲ್ಲ ನೀವು ಅಂತ ಹೇಳಿದ್ರೆ ನಿಮ್ಗೆಲ್ಲೋ ಸೋಲಿನ ಭಯ ಇದೆ. ತಮಗೆ ಗೊತ್ತಿರ್ಬೋದು, ಮೊನ್ನೆ ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ನಮಗೆ 43% ಮತ ಬಂತು ನಮ್ಗೆ. ನಾವು ಗ್ಯಾರಂಟಿಗಳನ್ನ ಘೋಷಣೆ ಹೇಳಿದ್ದೀವಿ ಅಷ್ಟೇ. 135 ಸ್ಥಾನಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ತು. ಅದನ್ನ ಲೆಕ್ಕ ಮಾಡಿದಾಗ, ಈ 135 ಕ್ಷೇತ್ರ ಲೆಕ್ಕ ಮಾಡಿದಾಗ 18 ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ನಿಶ್ಚಳವಾಗಿ ಮುಂದಿದೆ ಎಲ್ಲಾ ಪಾರ್ಟಿಗಿಂತ. ಬಿಜೆಪಿ ಮತ್ತೆ JDS ಎರಡನ್ನೂ ಸೇರಿಸಿದ್ರು ಸುಮಾರು 12 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಮುಂದಿದೆ. ಇದನ್ನೆಲ್ಲ ಲೆಕ್ಕ ಮಾಡಿದ್ಮೇಲೆ ಗೊತ್ತಾಯ್ತು ಬಿಜೆಪಿ ಅವರಿಗೆ, ನಾವು ಈ ಸಲ ಗೆಲ್ಲೋದಿಲ್ಲ ಕರ್ನಾಟಕದಲ್ಲಿ. ಅದಕ್ಕೆ ನಾವು ಇವತ್ತು ಘೋಷಣೆಯನ್ನು ಐದು ಗ್ಯಾರಂಟಿಗಳನ್ನು ಏನ್ ಘೋಷಣೆಯನ್ನು ಮಾಡಿದೀವಲ್ಲ ಸರ್, ಅದರಲ್ಲಿ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 1.1 ಕೋಟಿ 67 ಲಕ್ಷ ಜನಕ್ಕೆ ಗೃಹ ಜ್ಯೋತಿ ಹೋಗಿದೆ. ಸುಮಾರು 5 ಕೋಟಿ ಜನರಿಗೆ ಇದರಿಂದ ನೇರವಾಗಿ ಉಪಯೋಗ ಬಂದಿದೆ. ಸರ್, ನಂದು ಒಂದೇ ಒಂದು, ಈಗ ನಮ್ಮ ಭಾರತ ದೇಶದ, ನಮ್ಮ ಕರ್ನಾಟಕದ ಜನತೆ ಅಥವಾ ನಮ್ಮ ಮಲೆನಾಡಿನ ಜನತೆ, ನಾವು ಯಾರ್ದು ಋಣವನ್ನ ಇಟ್ಕೊಳ್ಳೋರಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ಸರ್ಕಾರಕ್ಕೆ ಬಂದ ಮೇಲೆ ನಮ್ಮ ಪಕ್ಷದ ಏನು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಇದನ್ನ ಶಾಸನಾತ್ಮಕವಾಗಿ ಸಂವಿಧಾನದ ಪ್ರಕಾರ ಕಾನೂನನ್ನ ಮಾಡಿ ಇವತ್ತು ಸುಮಾರು 5 ಕೋಟಿ ಜನರಿಗೆ ನಾವು ತಲುಪಿಸಿದೀವಿ. ಇದನ್ನ ನಾವು ಆಶ್ವಾಸನೆ ಕೊಟ್ಟಾಗ 43% ಜನ ನಮಗೆ ಮತವನ್ನ ಹಾಕಿದ್ರು. ಇವತ್ತು ನಮ್ಮ 5 ಗ್ಯಾರಂಟಿಗಳಲ್ಲಿ 5 ಕೋಟಿ ಜನರಿಗೆ ಮುಟ್ಟಿದೆ. ಸುಮಾರು 1 ಕೋಟಿ 67 ಲಕ್ಷ ಕುಟುಂಬಗಳಿಗೆ ಇದರಿಂದ ಉಪಯೋಗ ಆಗಿದೆ. ಸರ್, ನಮ್ಗೆ ಇನ್ನೇನಾದ್ರೂ ಇನ್ನೊಂದು 5ರಿಂದ 8% ಮತ ಏನ್ ನಮ್ಮ ಋಣ ನಮ್ಮ ಕಾಂಗ್ರೆಸ್ ಪಕ್ಷ ನಮಗೆ ಮಾಡಿದೆ. ಪಕ್ಷ ಇವತ್ತು ಅಧಿಕಾರಕ್ಕೆ ಬಂದ ಮೇಲೆ ಜನರಿಗೆ, ಅದು ಬಡವರಿಗೆ, ಅತಿ ಕಡು ಬಡ ಜನರಿಗೆ ನಾವು ಕೊಟ್ಟಿದ್ದೀವಿ ಅಂತ ಗ್ಯಾರಂಟಿಗಳನ್ನ ಅವ್ರು ಏನಾದ್ರು ನಮಗೆ 8% ಮತವನ್ನು ಹಾಕಿದ್ರೆ ಸರ್, ನಾವು 28ಕ್ಕೆ 28 ಸ್ಥಾನವನ್ನ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ. ಇವ್ರು ಏನೂ ಕೊಡದೆ ಅವರ ಮುಖ್ಯ ಎಲ್ಲ ನಾಯಕರುಗಳು, ನಮ್ಮ ಯಡಿಯೂರಪ್ಪ ಸಾಹೇಬರಿಂದ ಹಿಡಿದು ಬಾಕಿಯವರೆಲ್ಲ ಹೇಳ್ತಾ ಇದ್ರು, ನಾವು 28ಕ್ಕೆ 28 ಗೆಲ್ತಾ ಇದೀವಿ ಅಂತ ಅವ್ರು ಹೇಳ್ತಾ ಇದಾರಲ್ಲ. ನಾನು ಅವ್ರ ಹತ್ರ ಕೇಳ್ತಾ ಇದ್ದೀನಿ, ನೀವು ಯಾವ ಆಧಾರದ ಮೇಲೆ 28 28 ಗೆಲ್ತದೆ ಅಂತ ನೀವ್ ಹೇಳ್ತಾ ಇದ್ದೀರಾ? ನಾನು ಈ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ. 43% ಜನ ನಮಗೆ ಓಟ್ ಹಾಕಿದ್ರು, ಆಶ್ವಾಸನೆಗಳನ್ನು ನಂಬಿದ್ರು. ಇವತ್ತು ಜನರನ್ನ ಇಂಪ್ಲಿಮೆಂಟೇಷನ್ ಮಾಡಿದ್ದೀವಿ, ನಮಗ್ ಜನ ಓಟ್ ಹಾಕ್ತಾರೆ, ನಾವು ಗೆಲ್ತೀವಿ ಅಂತೇಳಿ ನಾನು ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದೀನಿ. ನೀವು ಯಾವ ಆಧಾರದ ಮೇಲೆ ಹೇಳ್ತಾ ಇದ್ದೀರಾ? 135 ಸ್ಥಾನಗಳಲ್ಲಿ ನಿಮ್ಮ ಸ್ಥಾನ ಎಲ್ಲಿತ್ತು? ಅದನ್ನೆಲ್ಲ ಯೋಚನೆ ಮಾಡ್ಬೇಕಲ್ಲ. ಹಾಗಾಗಿ ಯಾವುದೇ ರೀತಿಯ ಹಿಂಜರಿತ ಇಲ್ಲದೆ ಕಾಂಗ್ರೆಸ್ ಪಕ್ಷ ಈ ಸಲ ಕರ್ನಾಟಕದಲ್ಲಿ ಎಲ್ಲಾ ಸ್ಥಾನಗಳನ್ನು ಗೆಲ್ಲುತ್ತೆ. ಶಿವಮೊಗ್ಗದಲ್ಲೂ ಅಷ್ಟೇ. ಈಗ ಶಿವಮೊಗ್ಗದ ನಾನು ಲೆಕ್ಕಾಚಾರವನ್ನು ಮಾಡ್ತಾ ಇದ್ವಿ ನಾವು. ಇಲ್ಲಿ ನಮಗೆ ಕಳೆದ ಸಲ ನಾವು ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಇರಲಿಲ್ಲ ನಮಗೆ. ನಾವು JDS ಜೊತೆ ಕೈ ಜೋಡಿಸಿ JDSಗೆ ಈ ಸ್ಥಾನವನ್ನು ಬಿಟ್ಕೊಟ್ಟಿದ್ವಿ. ಆವಾಗ ನಮಗೆ ಸುಮಾರು 30,000 ಮತಗಳ ಒಂದು ಹಿನ್ನಡೆ ನಡೆದಿತ್ತು. ಮೊನ್ನೆ ನಡೆದ ಚುನಾವಣೆಯಲ್ಲಿ ನಮಗೆ ಸುಮಾರು 10,000ಗಳನ್ನು ಹಿನ್ನಡೆ ನಡೆದಿತ್ತು. ಈಗ ನಾವು ಇಷ್ಟೊಂದು ಜನರಿಗೆ ಉಪಕಾರವನ್ನು ಮಾಡಿದಾಗ ನಮಗೆ ಬೇಕಾಗಿರೋದು ಸುಮಾರು ಒಂದು 5,000 ರಿಂದ 6,000 ಮತಗಳ ಸ್ವಿಂಗ್ ಆಗುವಂಥದ್ದು. 5,000 ರಿಂದ 6,000 ಮತ ನಮಗೆ ಬರೋದ್ರಲ್ಲಿ ಏನಾದರೂ ಸಂಶಯ ಇದೆಯಾ ಸರ್? ಯಾಕೆಂತ ಹೇಳಿದ್ರೆ ನಾನು ಕಾರ್ಯಾಧ್ಯಕ್ಷನಾದ್ಮೇಲೆ ಸರ್ ನಾನು ಎಲ್ಲೂ ಭಾಷಣ ಮಾಡ್ಲಿಕ್ಕೆ ಎಲ್ಲೂ ಹೋಗಿಲ್ಲ ಸರ್. ನಾನು ಏನ್ ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ಎಲ್ಲೆಲ್ಲಿ ಬೂತ್ಗಳಲ್ಲಿ ಜನ ಹೋಗ್ತಾ ಇದ್ದಾರಲ್ಲ ಸರ್, ನಾನು ಒಬ್ಬ ಆ ಕಾರ್ಯಕರ್ತರ ಹತ್ರ ಮಾತಾಡ್ತಾ ಇದ್ದೆ. ನಾನು ಹೇಳ್ತಾ ಇದ್ದೆ, ನಿಮಗೆ ಜನ ಯಾವ ರೀತಿಯ ಒಂದು ರಿಯಾಕ್ಷನ್ ಕೊಡ್ತಾ ಇದ್ದಾರೆ, ನೀವು ಮತವನ್ನು ಕೇಳಲಿಕ್ಕೆ ಹೋದಾಗ ಏನ್ ಹೇಳ್ತಾ ಇದ್ದಾರೆ, ಗ್ಯಾರಂಟಿ ಕಾರ್ಡ್ಗಳನ್ನ ಕೊಡಕ್ಕೆ ಏನ್ ಹೇಳ್ತಾ ಇದ್ದೀವಿ. ಅವ್ರು ಹೇಳ್ತಾ ಇದ್ರು, ಸರ್ ಹೋದ ಸಲ ನಾವು ಗ್ಯಾರಂಟಿಗಳನ್ನು ಹೋದಾಗ ಎಷ್ಟೋ ಜನ ನಮ್ಮ ಗ್ಯಾರಂಟಿ ಕಾರ್ಡ್ ಮುಟ್ತಿರ್ಲಿಲ್ಲ, ನೀವು ಸುಳ್ಳು ಹೇಳ್ತೀರಾ, ಇದು ಕೊಡ್ಲಿಕ್ಕೆ ಆಗುತ್ತಾ, 2,000 ರೂಪಾಯಿ ಕೊಡೋದು ಹೌದಾ, ವಿದ್ಯುತ್ತನ್ನ ಫ್ರೀ ಕೊಡೋದು ಹೌದಾ, ನೀವು ಒಂದು ದಿವಸ ಬಿಟ್ರೆ ಕರೆಂಟ್ ಕಟ್ ಮಾಡುವಂತವ್ರು, ನೀವು ತಿಂಗಳಿಗೆ ನಮಗೆ ವಿದ್ಯುತ್ ಫ್ರೀ ಕೊಡ್ತಾ ಇದೀರಾ ಅಂತ ಒಂದು ಪ್ರಶ್ನಾರ್ಥಕವಾಗಿ ನಮಗೆ ಕೇಳ್ತಾ ಇದ್ರು. ಆದ್ರೆ ಈಗ ನಾವು ಮನೆಗೆ ಹೋದಾಗ ನಿಮ್ಮ ಗ್ಯಾರಂಟಿ ಬಂದಿದೆ, ನಮ್ಮ ಮನೆ ಒಳಗ್ ಬನ್ನಿ, ಯಾರು ಮನೆಯಿಂದ ನೋಡಿ ನಮ್ಮನ್ನ ಬಾಗಿಲು ಹಾಕ್ತಾ ಇದ್ರು ಅವ್ರು ಇವತ್ತು ನಮ್ಮ ಮನೆಗೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಕಾಫಿ ಮಾಡಿ ಕೊಡ್ತಾ ಇದ್ದಾರೆ, ಟೀ ಮಾಡಿ ಕೊಡ್ತಾ ಇದ್ದಾರೆ. ಕಳೆದ ಸಲ ಯಾರೆಲ್ಲ ಬೇರೆ ಬೇರೆ ಪಕ್ಷಕ್ಕೆ ಮತವನ್ನು ಹಾಕಿದ್ರು ಅವರೆಲ್ಲ ಈ ಸಲ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕ್ತಾರೆ ಅನ್ನೋ ಮಾತನ್ನ ನಮ್ಮ ಪಕ್ಷದ ಕಾರ್ಯಕರ್ತರು, ನನ್ನ ನಾಯಕರ ಬಗ್ಗೆ ಹೇಳ್ತಾ ಇಲ್ಲ, ಕಾರ್ಯಕರ್ತರು ಇದನ್ನ ನನಗೆ ಹೇಳ್ತಾ ಇರುವಂತದ್ದು. ಯಾಕಂದ್ರೆ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಕಳೆದ 42, 43 ವರ್ಷ ಇದ್ದಂತವನು.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.